ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕಾರ್ಮಿಕ ಇಲಾಖೆಗೆ ಖಡಕ್ ವಾರ್ನಿಂಗ್ ನೀಡಿದ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದು ಕಣಬರ್ಗಿ. ತಪ್ಪು ಮಾಡಿದವರ ತಲೆ ಕಾಯಲು ಮುಂದಾಗಿರುವ ಬೈಲಹೊಂಗಲ್ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಬಳಸಿಕೊಂಡ ಕೋಳಿ ಫಾರ್ಮ್ ಪರ ವಕಾಲತ್ತು ವಹಿಸುತ್ತಿರುವ ಕಾರ್ಮಿಕ ಇಲಾಖೆ ಅಧಿಕಾರಿ ದೀಪಾ ಬಂಡಿ. ವಿಚಾರಣೆಗೆ ಹೋದ ದೀಪಾ ಬಂಡಿಯವರು ಯೂಟರ್ನ್ ಹೊಡೆಯಲು ಪಡೆದ ಗಿಂಬಳವೆಷ್ಟು ಅಂತ ಇದ್ದಾರೆ ಸಾರ್ವಜನಿಕರು. ವಿಚಾರಣೆಗೆ ಹೋದ ನೀವು ಅಲ್ಲಿಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಗಮನಿಸಲಿಲ್ಲ ಏಕೆ? ಸಾಕ್ಷಿ ಇದ್ದರೂ ಪರಿಗಣಿಸದೆ ಫಾರ್ಮ್ನವರು ನೀಡಿದ ಸುಳ್ಳು ಹೇಳಿಕೆ ಮಾತ್ರ ಪರಿಗಣಿಸಿ ಯಾವುದೇ ಕ್ರಮ ಕೈಗೊಳ್ಳದೆ ಕೇವಲ ವಾರ್ನಿಂಗ್ ಮಾಡಿದ್ದೇವೆ ಅಂತ ಬೇಜವಾಬ್ದಾರಿ ಹೇಳಿಕೆ ನೀಡಲು ನಿಮಗೆ ಸಿಕ್ಕ ಜನ ಜನ ಕಾಂಚನವೆಷ್ಟು? ಇದನ್ನ ಗಮನಿಸಿದ ಸಾರ್ವಜನಿಕರು ಕಾರ್ಮಿಕ ಇಲಾಖೆಯ ನಡೆಗೆ ಛೀ ಥೂ ಎನ್ನುತ್ತಿದ್ದು, ಸರ್ಕಾರಿ ಸಂಬಳ ಪಡೆದು ಅಧಿಕಾರಿಗಳು ಇಲಾಖೆಯ ಮಾನ ಮರ್ಯಾದೆ ಹರಾಜು ಹಾಕುತ್ತಿದ್ದಾರೆ ಅಂತ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಈ ಕುರಿತು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಿದ್ದಪ್ಪ ಕಲಬುರಗಿಯವರು ಮಾತನಾಡಿ, ಸಾಕ್ಷಿ ಸಮೇತ ವಿಡಿಯೋ ದೃಶ್ಯಾವಳಿ ಒದಗಿಸಿ ವರದಿಗಾರರು ಕಂಪ್ಲೇಂಟ್ ನೀಡಿದ್ರು ಕೂಡ ಕಾರ್ಮಿಕ ಅಧಿಕಾರಿ ದೀಪಾ ಬಂಡಿಯವರು ಕ್ರಮ ಕೈಗೊಂಡಿಲ್ಲ ಎಂದ್ರೆ ಎಷ್ಟು ನಿಷ್ಪ್ರಯೋಜಕ ಅಧಿಕಾರಿ ಇರಬಹುದು ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಸ್ವಲ್ಪವಾದರೂ ನಾಚಿಕೆ ಮಾನ ಮರ್ಯಾದೆ ಎನ್ನುವುದು ಇದ್ರೆ ಈ ಕುರಿತು ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಷ್ಟಾದ್ರೂ ಕ್ರಮ ಕೈಗೊಳ್ಳದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಕಾರ್ಮಿಕ ಅಧಿಕಾರಿ ದೀಪಾ ಬಂಡಿಯವರ ಮೇಲೆ ಕರ್ತವ್ಯ ಲೋಪ ಕೇಸ್ ದಾಖಲಿಸುವುದಾಗಿ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಈ ಕುರಿತು ಸ್ಥಳೀಯ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ಗಮನಹರಿಸಿ ಅಧಿಕಾರಿಗಳಿಗೆ ತಿಳಿ ಹೇಳಿ ಬಡ ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನ ಕಾಪಾಡಬೇಕಿದೆ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ತಿಳುವಳಿಕೆ ಹೇಳಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಬೇಕಿದೆ ಎನ್ನೋದೇ ನಮ್ಮ ಆಶಯ. ಅಧಿಕಾರಿಗಳೇ, ನಿಮಗೆ ಸರ್ಕಾರ ಎಲ್ಲ ರೀತಿಯ ಸೌಲಭ್ಯ ಸಂಬಳ ನೀಡುತ್ತಿರೋದು ಜನಸೇವೆ ಮಾಡಲು ಹೊರತು ಖಾಸಗಿ ಉದ್ಯಮಿಗಳ ಬಕೆಟ್ ಹಿಡಿದು ಇಲಾಖೆಯ ಮಾನ ಮರ್ಯಾದೆ ಹರಾಜು ಹಾಕಲು ಅಲ್ಲ, ನೆನಪಿರ್ಲಿ. ಈ ಕುರಿತು ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ R K twenty two news Kannada ವಾಹಿನಿ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shivu Jolad, R K twenty two news Kannada, Bailhongal.
ಸ್ನೇಹಿತರೆ ನಮಸ್ಕಾರ. ನಾನು ಸಿದ್ದು ಕಣಬರ್ಗಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ. ಇವತ್ತು ನಾವು ಮಾತಾಡ್ತಾ ಇರೋದು ಬೈಲಹೊಂಗಲ ತಾಲೂಕಿನ ಕಾರ್ಮಿಕ ಇಲಾಖೆ ನಿರೀಕ್ಷಕರಾದಂಥ ಶ್ರೀಮತಿ ದೀಪಾ ಬಂಡಿ ಅವರ ಕುರಿತು. ದೀಪಾ ಬಂಡಿ ಅವರ ಕುರಿತ ಹೇಳಬೇಕಾದಂಥ ವಿಷಯ ಬಹಳಷ್ಟಿದೆ. ಮೊದಲನೇದಾಗಿ ದೀಪಾ ಬಂಡಿ ಅವರು ಈ ಮಹಿಳೆ ಮೊದಲನೇದ ಹೇಳಬೇಕಂತಂದ್ರೆ ಸರಿಯಾಗಿ ಕಾರ್ಮಿಕ ಇಲಾಖೆ ಆಫೀಸ್ಗೆ ಬರಂಗಿಲ್ಲ. ನಾವು ಯಾವಾಗಲೂ ಸಹ ಫೋನ್ ಹಚ್ಚಿದ್ರು ನಾನು ಕಿತ್ತೂರು, ನಾನು ಖಾನಾಪುರು, ನಾನು ಆ ತಾಲೂಕು ಈ ತಾಲೂಕು ಅಂತೇಳಿ ನಾಲ್ಕೈದು ತಾಲೂಕಿಂದ ಕಾರಣ ಹೇಳ್ತಾರೋ. ಮೊದಲನೇದು ಫೋನು ಸರಿಯಾಗಿ ರಿಸೀವ್ ಮಾಡಂಗಿಲ್ಲ. ಇರಲಿ, ಯಾಕಂತಂದ್ರೆ ತಾಲೂಕಾ ಅಧಿಕಾರಿ ಅಂತಂದ್ರೆ ಇವ್ರಿಗೆ ಸಾಕಷ್ಟು ಕೆಲಸಗಳು ಇರ್ತಾವು, ಸರ್ಕಾರವು ಸಾಕಷ್ಟು ಇವ್ರು ಸಂಬಳ ಕೊಟ್ಟು ಅದೇ ಕೆಲಸಕ್ಕೆ ನಿಯೋಜನೆ ಮಾಡಿರ್ತೈತಿ. ಆದರೂ ಸಹ ಇವರು ಕಾರ್ಮಿಕ ಇಲಾಖೆ ಒಬ್ಬ ಜವಾಬ್ದಾರಸ್ಥ ಸ್ಥಾನದೊಳಗ ಇದ್ದ ನಮ್ಮ ಈ ನಾಲ್ಕು ತಾಲೂಕಿನೊಳಗೆ ಮೊದಲನೇದಾಗಿ ಬೈಲಹೊಂಗಲ ತಾಲೂಕಿನ ಏನು ಹುಡರಕಟ್ಟಿ ಗ್ರಾಮದ ಹೊರವಲಯದೊಳಗಿರುವಂಥ ಒಂದು ಪೌಂಡ್ರಿ ಕೋಳಿ ಫಾರ್ಮ, ಕೋಳಿ ಫಾರ್ಮ್ದೊಳಗೆ ಸಾಕಷ್ಟು ಪ್ರಮಾಣದಲ್ಲಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳನ್ನ ಅಲ್ಲಿ ದುಡಿಮೆಗೆ ಉಪಯೋಗ ಮಾಡಿಕೊತಾರು. ಅದನ್ನ ಕಂಡಂತ ನಮ್ಮ ಆರ್ ಕೆ ನ್ಯೂಸಿನ ಪತ್ರಕರ್ತರು ಸಾಕಷ್ಟು ಬಾರಿ ಅಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿ ಮೇಲಾಗಿ ಅಲ್ಲಿರುವಂಥ ಆ ಮಾಲೀಕಗ ವಿಷಯನ ಮುಟ್ಟಿಸಿ, ಮೇಲಾಗಿ ಈ ಕಾರ್ಮಿಕ ಇಲಾಖೆ ಅಧಿಕಾರಿ ಆದಂಥ ಶ್ರೀಮತಿ ಬಂಡಿಯವರ ಗಮನಕ್ಕೆ ತಂದರೂ ಸಹ ಯಾವುದೇ ಥರದ ಕೆಲಸ ಮಾಡಿಲ್ಲ. ಅಂದ್ರೆ ಈ ಹೆಣ್ಮಗಳು ಎಷ್ಟೊಂದು ನೀಚದ ಅನ್ನೋದನ್ನ ತಾವು ಗಮನಿಸ್ಬೇಕು. ಯಾಕೆ ಈ ಪದಾನ ನಾನು ಬಳಕೆ ಮಾಡತ್ತೇನಪ್ಪ ಅಂತಂದ್ರೆ, ಕರ್ನಾಟಕ ಸರ್ಕಾರ ಅದರಲ್ಲೂ ವಿಶೇಷವಾಗಿ ಕಾರ್ಮಿಕ ಇಲಾಖೆ ಮಕ್ಕಳು ಶಿಕ್ಷಣ ವಂಚಿತರಾಗಬಾರದು, ಒಳ್ಳೆಯ ಒಳ್ಳೆಯ ಶಿಕ್ಷಣ ಕಲೀಲಿ ಅಂತೇಳಿ ಕಾರ್ಮಿಕ ಇಲಾಖೆಗೆ ಸಾಕಷ್ಟು ಸಂಬಳ ಕೊಡತತಿ. ಮೇಲಾಗಿ ಇವರಿಗೆ ವಾಹನ ಇರ್ಬೋದು, ಡಿಸೈಲ್ ಇರ್ಬೋದು, ಸ್ಥಳಕ್ಕೆ ಭೇಟಿ ನೀಡಿ ಸ್ವ ಸ್ವಯಂ ಪ್ರೇರಿತವಾಗಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಯಾವುದೇ ಮೇಲಾಧಿಕಾರಿಗಳ ಒಂದು ಹಸ್ತಕ್ಷೇಪ ಇಲ್ಲದನೇ ಸ್ವಯಂ ಪ್ರೇರಿತವಾಗಿ ಕೇಸನ್ನ ಮಾಡಲಿಕ್ಕೆ ಅನುಕೂಲ ಇದ್ರೂ ಸಹ ಇವರು ಇನ್ನೂವರೆಗೂ ಕೇಸ್ ಮಾಡ್ಯಾರ. ಒಂದನೇದು ಮೊದಲನೇದಾಗಿ. ಆಮೇಲೆ ಈ ನಮ್ಮ ಪತ್ರಕರ್ತರು ಇವರು ಸಮಾಜ ಸೇವೆ ಮಾಡಲೆಂದೇ ಸಾಕಷ್ಟು ಇಂಥ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಮಕ್ಕಳನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ತೆಗೆದು ಈ ಆದ್ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನ್ ಹೇಳಲಿಕ್ಕೆ ಹೊರಟೈತೆ ಅಂತಂತಂದ್ರ, ನಿಮ್ಮಂತ ನೀಚರು, ಅಯೋಗ್ಯರು, ನೀತಿಗೆಟ್ಟಂತ ಏನು ಅಧಿಕಾರಿಗಳಿದ್ದೀರಿ, ನೀವು ಇಲ್ಲಿ ಕೆಲಸ ಮಾಡಾಕನ ನಾಲಾಯಕರದ್ರಿ. ಮೇಲಾಗಿ ಈ ವಿಷಯನ್ನ ಗಮನಿಸಿದಂತ ನಮ್ಮ ಚುನಾಯಿತ ಪ್ರತಿನಿಧಿಗಳಾದಂಥ ಶ್ರೀಮಾನ್ಯ ಶಾಸಕರಾದಂಥ ಶ್ರೀ ಮಹಾಂತೇಶ್ ಕೌಜಲಗಿ ಅವರು ತಾವು ಗಮನಿಸಕ್ಕ. ಯಾಕಂತಂದ್ರೆ ನೀವು ಏನ ಆಯ್ಕೆ ಆಗುವಂತ ಸಂದರ್ಭದೊಳಗ ನಮ್ಮ ವಿಧಾನಸಭಾ ಕ್ಷೇತ್ರದೊಳಗ ಯಾವುದೇ ಮಕ್ಕಳು ಶಿಕ್ಷ ಶಿಕ್ಷಣ ವಂಚಿತರಾಗಬಾರ್ದು ಅಂತೇಳಿ ತಾವು ಸಹ ಅವತ್ತಿನ ದಿವಸ ಸಾಕಷ್ಟು ಹೇಳಿಕೆಗಳನ್ನು ಹೇಳಿದರು. ಆದ್ರೆ ಹುಡುಕಿಯಾರಿ ನಾವು ಮಕ್ಕಳು ಇಲ್ಲಿ ಶಿಕ್ಷಣ ವಂಚಿತರಾಗತ್ತಾವು, ನೀವು ಹೇಳ್ರಿ ಅಂತೇಳಿದ್ರೆ ತಾವೂ ಸಹ ಗಮನಿಸಕ್ ತಯಾರಿಲ್ಲ. ಆದ್ರಿಂದ ಶಾಸಕರಿಗೂ ಸಹ ನಾವು ಈ ಸಂದರ್ಭದೊಳಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ವಿಶೇಷವಾಗಿ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವು ನಿಜವಾಗಲೂ ಜನಸೇವೆ ಮಾಡುವಂತ ಇಚ್ಛೆ ಇದ್ದಿದ್ದ ಆದ್ರ ಆ ನೀತಿ ಕೆಟ್ಟಂತ ಕಾರ್ಮಿಕ ಇಲಾಖೆ ನಿರೀಕ್ಷಕರಿಗೆ ತಾವು ಫೋನ್ ಮಾಡಿ ಹೇಳಬೇಕು. ಈಗಿಂದೀಗ ಹೇಳಿಕಾರ ಅಲ್ಲಿ ಏನೈತಿ, ಆ ಬೌಂಡ್ರಿ ಒಳಗೆ ಏನೈತಿ ಅದನ್ನು ಸರಿ ಮಾಡಿ. ಮೇಲಾಗೆ ಈ ಕಾರ್ಮಿಕ ನಿರೀಕ್ಷಕರು ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ ಅನ್ನುವಂತ ಒಂದು ಕುಂಟ ನೆಪದೊಳಗ ಅಲ್ಲಿ ಆ ಕಾ ಇದಕ್ಕೆ ಬೌಂಡ್ರಿಗೆ ಭೇಟಿ ಮಾಡಿ ಅಲ್ಲಿ ಭೇಟಿ ಮಾಡಿ ಅಲ್ಲಿ ಸಿಗುವಂತ ಏನ ಒಂದಿಷ್ಟು ಕಾಂಚನ ಕುರುಡು ಕಾಂಚನ ಕುಣಿಯುತ್ತಿತ್ತು ಅಂತ ಹೇಳ್ತಾರಲ್ಲ, ಅದನ್ನ ಏನ್ ಬೇಕು ಅದನ್ನ ತಗೊಂಡು ಈಗಾಗಲೇ ಈ ಕಾರ್ಮಿಕ ನಿರೀಕ್ಷಕರ ಬಂಡಿಯವರು ದೀಪಾ ಬಂಡಿಯವರು ಸುಮ್ಮನೆ ಕುಳಿತು ಬಿಟ್ಟಿದ್ದಾರೆ. ಆದ್ರಿಂದ ಬಂಡಿಯವರಿಗೆ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ, ನೀವು ದಯವಿಟ್ಟು ಎರಡು ಮೂರು ದಿನದೊಳಗ ಎಲ್ಲ ಏನು ಕೋಳಿ ಫಾರ್ಮ್ಗಳದಾವ ಮತ್ತು ಒಂದಿಷ್ಟು ಹೋಟೆಲ್ಗಳದಾವ ಸ್ಥಳೀಯವಾಗಿ ಬೈಲಹೊಂಗಲ ನಗರದೊಳಗ ನಾವು ಸಹ ನೋಡಿದೆವು. ಆ ಹೋಟೆಲ್ ಮಾಲಕರಿಗೂ ಈಗಾಗಲೇ ಸಾಕಷ್ಟು ಬಾರಿ ನಾನು ಹೇಳಿದ್ದೇನೆ, ತಾವು ಕಾರ್ಮಿಕ ಇಲಾಖೆಯಿಂದ ಸಂಬಳ ತೆಗೆದುಕೊಂಡು ಸಾಕಷ್ಟು ಪ್ರಯೋಜನ ಪಡೆದುಕೊಂಡು ನೀವು ಮಾಡಬೇಕಾದಂತಹ ಕೆಲಸಕ್ಕೆ ಇಲ್ಲಿ ಸಾರ್ವಜನಿಕರು ಅಥವಾ ಒಂದಿಷ್ಟು ಸಂಘ ಸಂಸ್ಥೆಗಳು ಕೆಲಸ ಮಾಡತ್ತಾವ. ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ದಾದ್ರೆ ದಯವಿಟ್ಟು ನೀವು ಆ ಹೋಟೆಲ್ಗಳಿಗೆ ಮೇಲಾಗಿ ಆ ಕೋಳಿ ಫಾರ್ಮ್ಗಳಿಗೆ ಭೇಟಿಯಾಗಿ ನಿರ್ದಾಕ್ಷಿಣ್ಯವಾಗಿ ತಾವು ಕ್ರಮ ಕೈಗೊಳ್ಳದಿದ್ದ ಸಂದರ್ಭದೊಳಗ ಇನ್ನೇನು ನಾವು ಕೆಲವೇ ದಿನದೊಳಗ ಈಗಾಗಲೇ ಎಲೆಕ್ಷನ್ ಮುಗೀತು, ನಾವು ಎಲೆಕ್ಷನ್ ಇರೋದ್ರಿಂದ ನಾವು ಯಾವುದೇ ಇಲಾಖೆಗೆ ಭೇಟಿ ನೀಡಿಲ್ಲ, ಯಾವುದೇ ಇಲಾಖೆಯ ಅಧಿಕಾರಿಗಳಿಗೆ ಭೇಟಿ ಮಾಡಿ ನೀವು ಕೆಲಸ ಮಾಡ್ರಿ ಅಂತ ಹೇಳಿಲ್ಲ. ಅದನ್ನ ಒಂದು ನೀವು ದುರುಪಯೋಗ ತಗೋ ತೆಗೆದುಕೊಂಡ ಇಲ್ಲ ಚುನಾವಣೆ ಇದೆ ಚುನಾವಣೆ ಇದೆ ಚುನಾವಣೆ ಇದೆ ಅಂತೇಳಿ ಹೇಳಿಕೊಂತ ಹೊರಟಿದ್ದಾರೆ. ದಯವಿಟ್ಟು ಚುನಾವಣೆ ಮುಗಿದಿದೆ, ತಾವು ಎದ್ದು ಸರಿಯಾಗಿ ಕೆಲಸ ಮಾಡ್ರಿ. ಮೇಲಾಗಿ ಆ ಸಂಬಂಧಪಟ್ಟ ಎಲ್ಲ ಪೌಂಡ್ರಿ ಮಾಲೀಕರ ಮೇಲೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳದ ಇದ್ದ ಸಂದರ್ಭದೊಳಗ ನಿಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನಿಮ್ಮ ಮೇಲೇನೆ ನಾವು ಕೇಸ್ ಮಾಡುವಂತ ಕೆಲಸಕ್ಕೆ ನಾವು ಮುಂದಾಗಬೇಕಾಗ್ತದ. ಆದ್ರಿಂದ ದಯವಿಟ್ಟು ಕೆಲಸ ಮಾಡ್ರಿ ಅಂತ ಕೇಳಿಕೊಳ್ಳುತ್ತಾ ನಾನು ಮಾತಿಗೆ ವಿರಾಮ ಹೇಳುತ್ತೇನೆ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ.
ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Audio Jungle.